ನ್ಯೂಸ್ ಚಾನಲ್ಗಳಲ್ಲಿ ಬರ್ತಾರೆ ಹೆಸರಾಂತ ಜ್ಯೋತಿಷಿಗಳು, ಅವ್ರನ್ನ ಆ ಪೂಜೆ ಕರೆಸಿದ್ರು, ನೀವೇ ಮಾಡ್ಕೊಡ್ಬೇಕು ಬನ್ನಿ ಅಂತೇಳಿ. ಪಾಪ ಮೂರು ತಿಂಗಳು ಕಾದು ಅವ್ರನ್ನ ಕರ್ಸ್ಕೊಂಡು ಪೂಜೆ ಮಾಡಿಸಿದಾಗ ಅವ್ರು ಇದನ್ನ ನೋಡ್ಬಿಟ್ಟು ನಿಮ್ಗೆ ಯಾರೋ ತುಂಬಾ ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ವಾಸ್ತವ ನಿಮ್ಗೆ ಸಿಕ್ಕಿದ್ದಾರೆ. ಯಾಕೆಂದ್ರೆ ಎಲ್ಲರಿಗೂ ಒಳ್ಳೆ ಸಿಗಲ್ಲ, ನಿಮ್ಗೆ ಒಳ್ಳೆ ವಾಸ್ತವ ಸಿಕ್ಕಿದ್ದಾರೆ. ಹಾಗಾಗಿ ನಿಮ್ಗೆ ಇವತ್ತು ನನ್ನನ್ನು ಕರೆಸಿ ಪೂಜೆ ಮಾಡೋ ಯೋಗ ಸಿಕ್ಕಿದೆ. ಯಾವ್ದ್ರಿಂದ ಅಂದ್ರೆ ಈ ಕುತ್ತಿದ್ರು ಅಶೋಕ ಮರ ಹಾಕ್ಸಿರೋದ್ರಿಂದ ನಿಮ್ಗೆ ಅದು ಪೂರ್ತಿ ಪ್ರಮಾಣದ ಫಲ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೋದ್ರಂತೆ. ರೋಡ್ ಕೂತಿರುತ್ತೆ, ಅವ್ರಿಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ, ಬರೀ ಬಡ್ಡಿ ಕಟ್ಟಬೇಕಾಗುತ್ತೆ, ಕೋರ್ಟು ಕಚೇರಿ ಲೀಗಲ್ ಇಶ್ಯೂಸ್ ಬರುತ್ತೆ, ನಮ್ಮನೆ ಹೆಣ್ಮಕ್ಳು ನಮ್ಮ ಮೇಲೇನೆ ಕೇಸ್ ಹಾಕ್ತಾರೆ, ಪ್ರೇಮ ವಿವಾಹ ಇವೆಲ್ಲ ಆಗ್ತಾ ಇರ್ತದೆ. ಹಾಗಾಗಿ ಉತ್ತರ ವಾಯುವ್ಯ ಬಂತಿದ್ದಂಗೆ ಇದನ್ನ ಅದು ಏನ್ ಮಾಡ್ತೀರೋ ನಿಮಗೆ ಸೇರಿದ್ದು, ಇದನ್ನ ಅವಾಯ್ಡ್ ಮಾಡಕ್ ಆಗಲ್ಲ, ಅದೆಲ್ಲ ಸುಳ್ಳು. ಇದಿದೆಯಲ್ಲ ಇದು ರೋಡ್ ಕೂತು, ಇದರಿಂದ ಮುಂದೆ ನಾವು ಮನೆ ಕಟ್ಟಬಾರ್ದು, ಇದನ್ನ ಬಳಸಬಾರ್ದು, ಬಳ ಬಳಸಬಹುದು ಬಳಸಬಾರ್ದು ಅಂತಲ್ಲ, ಆದ್ರೆ ಮನೇನ ಈ ರೋಡಿಂದ ಮುಂದೆ ಕಟ್ಟಬಾರ್ದು. ಇಲ್ಲಿ ಏನಾದ್ರೂ ಗಿಡಗಳು ಹಾಕೊಳೋದು, ಖಾಲಿ ಬಿಡೋದು ಮಾಡ್ಬೇಕು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಹೊಸ ವಿಷಯನ ತಗೊಂಡ್ಬಂದಿದ್ದೀನಿ. ಏನಪ್ಪಾ ಅಂದ್ರೆ ನಾವು ರೋಡ್ ಇಟ್ನ ಯಾವ ತರ ತಗೊಬೇಕಾಗುತ್ತೆ, ಅದರಲ್ಲೂ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ಫಿಫ್ಟಿ ಫಿಫ್ಟಿನೂ ಇರುತ್ತೆ. ಹಾಗಾಗಿ ಇವತ್ತಿನ ದಿನ ನಾವು ರೋಡ್ ಇಟ್ನ ಯಾವ ತರ ಫೈನಲ್ ಮಾಡ್ಕೊಬೋದು, ಯಾವ ರೀತಿ ಅದನ್ನ ನೆಗೆಟಿವ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತು ಫಸ್ಟ್ ನಾನು ಉತ್ತರದ ರೋಡು ಅಂದ್ರೆ ಎದುರು ನಮ್ಮ ಸೈಟ್ ಎದುರು ಬಂದು ಹೊಡಿತಾ ಇದ್ರೆ ಅದನ್ನ ರೋಡ್ it ಅಂತಾರೆ, ರೋಡ್ ಕುತ್ ಅಂತಲೂ ಕರೀತಾರೆ. ಹಾಗಾಗಿ ಉತ್ತರದಲ್ಲಿ ರೋಡ್ ಇಟ್ಟು ಬಂದ್ರೆ ಅದ್ರ ಪ್ರಯೋಜನ ಏನು, ಅಪ್ರಯೋಜನಕನ ಏನು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ. ಫಸ್ಟ್ ಆಫ್ ಆಲ್ ಏನಪ್ಪಾ ಅಂದ್ರೆ ನಮ್ಮ ಜನಕ್ಕೆ ರೋಡ್ ಕುತ್ತಂದ್ರೇನೆ ಭಯ ಆಗ್ತಾ ಇರ್ತದೆ. ಕೆಲವೊಂದು ಡೆವಲಪರ್ಗೂ ಗೊತ್ತಿರಲ್ಲ, ಅದರಲ್ಲೂ ಒಳ್ಳೇದು ಇದೆ ಕೆಟ್ಟದ್ದು ಇದೆ ಅಂತ. ರೋಡ್ ಕುತ್ತಿದ್ರೆ ಇನ್ನೂರು ರೂಪಾಯಿ ಕಡಿಮೆಗೆ ಸೇಲ್ ಮಾಡ್ತಾ ಇರ್ತಾರೆ ಸೈಟ್ಗಳನ್ನ. ಹಾಗಾಗಿ ಇವತ್ತು ರೋಡ್ ಕುತ್ನ ಯಾವ ರೀತಿ ಅದನ್ನ ಅನುಭವಿಸ್ಬೇಕು, ಯಾಕೆಂದ್ರೆ ಅದರಲ್ಲಿ ತುಂಬಾ ಪಾಸಿಟಿವ್ ಇರೋಂಥದ್ದು ಇರ್ತದೆ, ಅದನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ನೋಡ್ರಿ. ಈಗ ಒಂದು ಸೈಟ್ಗೆ ಈಗ ಲೇಔಟ್ ಇರುತ್ತಲ್ವಾ, ಹಳ್ಳಿಯಲ್ಲಿ ಇರ್ಬೋದು, ಲೇಔಟಲ್ಲಿ ಇರ್ಬೋದು, ಯಾವುದೇ ಆಗಲಿ, ಪೂರ್ವ, ಉತ್ತರ, ಪಶ್ಚಿಮ, ದಕ್ಷಿಣ, ಆಗ್ನೇಯ ಸಾರಿ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ, ಇದು ನಮಗೆ ಸೈಡ್ನ ದಿಕ್ಕುಗಳು. ಇದಾದ್ಮೇಲೆ ನಮಗೆ ನೋಡ್ರಿ ಉತ್ತರದ ರೋಡ್ ಬಂದಿರುತ್ತಲ್ವಾ, ಈ ಉತ್ತರದ ರೋಡ್ ಆದ್ಮೇಲೆ ಅಪೋಸಿಟ್ ಎದುರು ಬಂದು ನಮ್ಮ ಸೈಟ್ಗೆ ಒಂದು ರೋಡ್ ಬಂದು ಹೊಡಿತಾ ಇರ್ತದೆ, ಅದನ್ನ ಕುತ್ತು ಅಂತ ಕರೀತಾರೆ, ರೋಡ್ ಇಟ್ಟು ಅಂತಾನೂ ಕರೀತಾರೆ. ಈಗ ನಮಗೆ ಉತ್ತರ ಈಶಾನ್ಯದಲ್ಲಿ ರೋಡ್ ಇಟ್ಟು ಬಂದಿದೆ ಅಂತ ಇಟ್ಕೊಳ್ಳಿ, ಇದು ತುಂಬಾ ಪಾಸಿಟಿವ್ ಆದಂತ ಬೆಳವಣಿಗೆ ನಮ್ಮ ಸೈಟ್ಗೆ, ತುಂಬಾ ಧನವಂತನಾಗಿ ಮಾಡುತ್ತೆ. ಯಾವುದು? ಉತ್ತರ ಈಶಾನ್ಯ ರೋಡ್ ಕುತ್ತು. ಇದು ತುಂಬಾ ಇಂಪಾರ್ಟೆಂಟ್. ನನ್ನ ಕ್ಲೈಂಟ್ಗಳೆಲ್ಲ ಸುಮಾರು ಜನ ಹುಡುಕ್ತಾ ಇದ್ದಾರೆ, ಉತ್ತರ ಈಶಾನ್ಯ ರೋಡ್ ಕುತ್ತು ಬೇಕು ನಮ್ಗೆ.
ಅದು ಮನೆ ಇರ್ಬೋದು, ವಾಣಿಜ್ಯ, ಕಮರ್ಷಿಯಲ್ ಯಾವುದಾದ್ರೂ ಸರಿ, ಉತ್ತರ ಈಶಾನ್ಯದಲ್ಲಿ ನಮಗೆ ರೋಡ್ ಕೂತ್ ಬಂದ್ರೆ ಆ ಮನೇಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸುಖ ಜಾಸ್ತಿ ಇರುತ್ತೆ, ಒಳ್ಳೆ ಹೈಯರ್ ಪೋಸ್ಟ್ ಹೋಗ್ತಾರೆ, ಫೈನಾನ್ಸ್ ತುಂಬಾ ಸಪೋರ್ಟ್ ಮಾಡ್ತಾ ಇರ್ತದೆ, ವಂಶಾಭಿವೃದ್ಧಿ ಚೆನ್ನಾಗಿ ಆಗ್ತಾ ಇರ್ತದೆ. ಯಾವಾಗ ನಮಗೆ ಉತ್ತರ ಈಶಾನ್ಯ ರೋಡ್ ಕೂತ್ ಬಂದಾಗ. ಈಗ ನಿಮ್ಮ ಊರುಗಳಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ನೀವು ಓಡೋ ಜಾಗದಲ್ಲಿ ಉತ್ತರ ಈಶಾನ್ಯ ರೋಡ್ ಕೂತಿದ್ರು ನೋಡು, ಆ ಮನೆಯಲ್ಲಿ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಓದ್ತಾ ಇರ್ತಾರೆ, ಹೈಯರ್ ಪೋಸ್ಟ್ ಹೋಗ್ತಾರೆ, ಒಳ್ಳೆ ಕೆಲಸದಲ್ಲಿರ್ತಾರೆ, ಆರ್ಥಿಕವಾಗಿ ತುಂಬಾ ಚೆನ್ನಾಗಿರ್ತಾರೆ. ನಾವು ಓಡಾಡ್ತಾ ಓಡಾಡ್ತಾ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಈಗ ಉತ್ತರ ಈಶಾನ್ಯ ಆಯ್ತು, ಅದರಲ್ಲೂ ಮತ್ತೆ ನಿಮಗೆ ಡೌಟ್ ಬರ್ತದೆ. ಏನಪ್ಪಾ ಅಂದ್ರೆ ಈ ಲೇಔಟ್ ಮಾಡೋರು ಅವ್ರವರ ಡೈಮೆನ್ಷನ್ ಏನಿರುತ್ತೆ ಅಲ್ಲಿ ಮಾಡಿರ್ತಾರೆ. ಸಪೋಸ್ ನೋಡ್ರಿ, ಈ ಈಶಾನ್ಯ ಮೂಲೆ ಹೊಡಿತಾ ಇರಲ್ಲ, ಒಂದು ಐದು ಅಡಿನೋ ಎರಡು ಅಡಿನೋ ಬಿಟ್ಟು ಕುತ್ತು ಹೊಡಿತಾ ಇದೆ ಅಂತ ಇಟ್ಕೊಳ್ಳಿ. ಇಲ್ಲ ಸಪೋಸ್ ದೊಡ್ಡದು ಒಂದು ಹತ್ತು ಕ್ವಿಂಟಲ್ ನೀವು ಮನೆ ಕಟ್ಟಿರ್ತೀರಾ, ಈ ಕಾರ್ನರ್ ಇಂದ ಬಿಟ್ಟು ಒಂದು ಐದು ಅಡಿ ಬಿಟ್ಟು ಹೊಡಿತಾ ಇದೆ ಅಂದಾಗ ಇದಿದೆಯಲ್ಲ, ಇದು ರೋಡ್ ಕೂತು, ಇದರಿಂದ ಮುಂದೆ ನಾವು ಮನೆ ಕಟ್ಟಬಾರ್ದು, ಇದನ್ನ ಬಳಸಬಾರ್ದು, ಬಳ ಬಳಸಬಹುದು ಬಳಸಬಾರ್ದು ಅಂತಲ್ಲ, ಆದ್ರೆ ಮನೇನ ಈ ರೋಡಿಂದ ಮುಂದೆ ಕಟ್ಟಬಾರ್ದು. ಇಲ್ಲಿ ಏನಾದ್ರೂ ಗಿಡಗಳು ಹಾಕೊಳೋದು, ಖಾಲಿ ಬಿಡೋದು ಮಾಡಬೇಕು. ಅವಾಗ ನಮ್ಗೆ ಅದು ಪೂರ್ತಿ ಪ್ರಮಾಣದ ನಮಗೆ ರಿಸಲ್ಟ್ ಸಿಗ್ತಾ ಇರ್ತದೆ. ಮತ್ತೆ ಉತ್ತರ ಈಶಾನ್ಯ ರೋಡ್ ಕೂತಿದೆ ಅಂದ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆ ಕಟ್ಕೊಳಂಗಿಲ್ಲ, ಅದನ್ನು ವಾಸ್ತುಗೆ ಸಂಬಂಧಪಟ್ಟಂಗೆ ವಾಸ್ತುವನ್ನ ಕರೆಸಿ ತೋರಿಸಿ ಕಟ್ಕೊಬೇಕಾಗುತ್ತೆ ಮನೆ. ಉತ್ತರ ಈಶಾನ್ಯ ಸಿಕ್ಬಿಡ್ತು ಅಂದ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಗೆಲ್ಲ ಮಾಡಾಗಿಲ್ಲ. ಇನ್ನೊಂದು ಕೆಲವೊಂದು ಹತ್ರ ಇನ್ನೊಂದು ಥರ ಪ್ರಾಬ್ಲಮ್ ಬರ್ತದೆ. ಏನಪ್ಪಾ ಅಂದ್ರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ಉತ್ತರ ಎಷ್ಟಾಗ್ಲ ಇದೆಯೋ ಮನೆ, ಈಗ ಸಪೋಸ್ ಇಪ್ಪತ್ತಡಿ ಮನೆ ಇದೆ ಅಂತ ಇಟ್ಕೊಳ್ಳಿ, ಇಪ್ಪತ್ತಡಿನೂ ರೋಡ್ ಬಂದಿರುತ್ತೆ. ಇಲ್ಲ ಮೂವತ್ತಡಿ ಮನೆ ಇದೆ ಅಂತ ಇಟ್ಕೊಳ್ಳಿ, ಉತ್ತರದಲ್ಲಿ ಮೂವತ್ತಡಿ ಇಲ್ಲ ಅದಕ್ಕಿಂತ ದೊಡ್ಡದು ರೋಡ್ ಬಂದ್ರೆ ಪೂರ್ತಿ ನಮ್ಮ ಸೈಟ್ಗೆ ಹೊಡಿತಾ ಇದೆ, ಮನೆಗೆ ಮತ್ತೆ ಸೈಟ್ಗೆ ಪೂರ್ತಿ ಪ್ರಮಾಣದಲ್ಲಿ ರೋಡ್ ಇದೆ ಅಂತ ಇದ್ದಾಗ ಅದು ನಮಗೆ ಕುತ್ತು ಅಂತಲ್ಲ, ಒಳ್ಳೇದು ಅಲ್ಲ ಕೆಟ್ಟದ್ದು ಅಲ್ಲ. ಹಾಗಾಗಿ ಪೂರ್ತಿ ಪ್ರಮಾಣದಲ್ಲಿ ರೋಡ್ ಬಂದು ನಮ್ಮ ಸೈಟ್ ಹೊಡೆದಾಗ ಭಯ ಪಡ ಅಂತ ಪ್ರಮೇಯ ಬೇಡ. ಫಸ್ಟ್ ರೋಡ್ ನೋಡ್ತಿದ್ದಂಗೆ ಭಯ ಪಟ್ಬಿಡ್ತೀರಾ. ಪೂರ್ಣ ಪ್ರಮಾಣದ ಕುತ್ತು ಬಂದು ಹೊಡೆದಾಗ ಅದು ಲೆಕ್ಕಕ್ಕಿಲ್ಲ, ಒಳ್ಳೇದು ಅಲ್ಲ ಕೆಟ್ಟದ್ದಲ್ಲ, ಆರಾಮಾಗಿರ್ಬೋದು. ಈಗ ಉತ್ತರ ಪೂರ್ಣ ಪ್ರಮಾಣದ ಕುತ್ತಾಯ್ತು. ಇನ್ನು ಬಂದು ನಮಗೆ ಉತ್ತರ ವಾಯುವ್ಯದಲ್ಲಿ ಏನಾದರೂ ರೋಡ್ ಬಂದು ನಮ್ಮ ಸೈಟ್ಗೆ ನಮ್ಮ ಮನೆಗೆ ಹೊಡಿತಾ ಇದೆ ಅಂದ್ರೆ ಅದು ನೆಗೆಟಿವ್, ಅದು ಋಣಾತ್ಮಕ ಅಂತ ನಾವು ಡಿಸೈಡ್ ಮಾಡಬೇಕಾಗುತ್ತೆ. ಉತ್ತರ ವಾಯುವ್ಯ ಅಂದ್ರೆ ನಮಗೆ ಭಯ. ನಾನು ಎಲ್ಲೋದ್ರೂ ಫಸ್ಟ್ ನೋಡೋದೇ ಉತ್ತರ ವಾಯುವ್ಯ, ಬೆಳೆದಿದ್ಯಾ, ರೋಡ್ ಇಟ್ಟಿದ್ಯಾ, ಎಲ್ಲಾದ್ರೂ ಡೋರ್ ಕೊಟ್ಬಿಟ್ಟಿದಾರ ಅಂತ. ಅದರಷ್ಟು ಒಳ್ಳೇದು ಇನ್ನೊಂದಿಲ್ಲ, ಅದರಷ್ಟು ಕೆಟ್ಟದ್ದು ಇನ್ನೊಂದಿಲ್ಲ. ನಾವು ಹೆಂಗ್ ಬಳಸ್ಕೊಂತೀರೋ ಹಂಗೆ ರಿಸಲ್ಟ್ ಕೊಡ್ತಾ ಇರ್ತದೆ. ಯಾರ ಸೈಟ್ಗೆ ಅಥವಾ ಮನೆಗೆ ಉತ್ತರ ವಾಯುವ್ಯದಲ್ಲಿ, ಈಗ ಮೊನ್ನೆ ಒಬ್ರು ನನ್ಗೆ ಫೋನ್ ಮಾಡಿದ್ರು, ಸರ್ ನಾನು ಹತ್ತು ವರ್ಷ ಆಯ್ತು ಮನೆ ಕಟ್ಟಿ, ರೋಡ್ ಇರ್ಲಿಲ್ಲ, ಉತ್ತರಕ್ಕೆ ಮಾತ್ರ ರೋಡ್ ಇತ್ತು, ಪಕ್ಕದಲ್ಲಿ ಮುಂದೆ ಜಾಗ ಇತ್ತು, ಇವಾಗ ರೋಡ್ ಮಾಡ್ಬಿಟ್ಟಿದ್ದಾರೆ, ಬಂದು ಇಲ್ಲಿ ಹೊಡಿತಾ ಇದೆ ಸರ್, ಏನ್ ಮಾಡೋದು ಅಂತ. ಏನ್ ಮಾಡೋದು ನೀವ್ ಹೇಳಿ? ಹತ್ತು ವರ್ಷದಿಂದ ಇದ್ದಿದ್ದೀವಿ, ಹೊಸ್ದಾಗಿ ಬಂತು ಅಂದ್ರೆ ನನ್ನ ಟೈಮ್ ಕೆಟ್ಟೋಯ್ತು ಅಲ್ಲಿಗೆ ಅಂತ ಅರ್ಥ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ಯಾರ್ಯಾರಿಗೆ ರೋಡ್ ಕೂತಿರುತ್ತೆ, ಅವ್ರಿಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ತದೆ, ಬರೀ ಬಡ್ಡಿ ಕಟ್ಟಬೇಕಾಗುತ್ತೆ, ಕೋರ್ಟು ಕಚೇರಿ ಲೀಗಲ್ ಇಶ್ಯೂಸ್ ಬರುತ್ತೆ, ನಮ್ಮನೆ ಹೆಣ್ಮಕ್ಳು ನಮ್ಮ ಮೇಲೇನೆ ಕೇಸ್ ಹಾಕ್ತಾರೆ, ಪ್ರೇಮ ವಿವಾಹ ಇವೆಲ್ಲ ಆಗ್ತಾ ಇರ್ತದೆ. ಹಾಗಾಗಿ ಉತ್ತರ ವಾಯುವ್ಯ ಬಂತಿದ್ದಂಗೆ ಇದನ್ನ ಅದು ಏನ್ ಮಾಡ್ತೀರೋ ನಿಮಗೆ ಸೇರಿದ್ದು, ಇದನ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅದೆಲ್ಲ ಸುಳ್ಳು, ಅವಾಯ್ಡ್ ಮಾಡೋಕ್ಕಾಗಲ್ಲ. ಒಂದು ಕ್ರಮೇಣ ಒಂದು ಸ್ವಲ್ಪನಾದ್ರೂ ಅವಾಯ್ಡ್ ಮಾಡ್ಬೋದು. ಸರ್ ನಾವು ಆಲ್ರೆಡಿ ಮನೆ ಕಟ್ಕೊಂಡ್ಬಿಟ್ಟಿದ್ರಿ, ನಮ್ಗೆ ಈ ಸಬ್ಜೆಕ್ಟೇ ಗೊತ್ತಿಲ್ಲ, ಏನೋ ರೋಡ್ ಕೂತ್ ಬಗ್ಗೆ ಗೊತ್ತಿಲ್ಲ, ಮನೇನೂ ಕಟ್ಬಿಟ್ಟಿದ್ರಿ, ಏನ್ ಮಾಡೋದು ಅಂದ್ರೆ, ಈಗ ಈ ರೋಡ್ ಎಷ್ಟಾಗಲ ಉತ್ತರ ವಾಯುವ್ಯದಲ್ಲಿ ಬರ್ತಾ ಇರುತ್ತಲ್ವಾ, ನಮ್ಮ ಸೈಟ್ ಒಳಗಡೆ ಇಲ್ಲ, ನಮ್ಮ ಕಾಂಪೌಂಡಿಂದ ಆಚೆ ಇಲ್ಲಿ ಮರಗಳಾಕ್ಬೇಕಾಗುತ್ತೆ. ಈ ಮರಗಳಾದಾಗ ಏನಾಗುತ್ತೆ, ಎದುರು ಬರೋ ಅಂತ ಎನರ್ಜಿ ಮರಗಳು ಪಡೆಯುತ್ತೆ. ಮರ ಅನ್ನೋದು ಜೀವ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ನಾನು ಎಷ್ಟೋ ಸರಿ ನೋಡ್ತೀನಿ, ಗಣಪತಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿರ್ತಾರೆ, ಭಗವಂತನ ಬೀದಿಯಲ್ಲಿ ಎಲ್ಲಂದಲ್ಲಿ ಕೂತರ್ಸ್ಬೇಡಿ, ಅಲ್ಲಿ ಕೂತರ್ಸಿದ್ಮೇಲೆ ಅಪ್ಪನ ಟಿಫನ್ ಕೊಡಬೇಕು, ಸ್ನಾನ ಮಾಡಿಸ್ಬೇಕು, ಒಳ್ಳೆ ಬಟ್ಟೆ ಕೊಡಬೇಕು, ಇವೆಲ್ಲ ಇರ್ತದೆ. ಬರೀ ನೀವು ಗಣಪತಿ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿಲ್ಲ ಅಂದ್ರೆ ಇನ್ನೊಂದು ದೋಷ ಬರ್ತದೆ, ಕರ್ಮ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಬೇಡ, ಗಣಪತಿ ಎಲ್ಲ ಬೇಡ, ಜೀವ ಇರೋ ಅಂತ ಮರಗಳು, ಅದರಲ್ಲೂ ಅಶೋಕ ಮರ, ಅದು ಪಿರಮಿಡ್ ಬೆಳೆದಂಗೆ ಬೆಳೀತಾ ಬೆಳೀತಾ ಇರ್ತದೆ. ಅಶೋಕ ಮರ ತುಂಬಾ ಒಳ್ಳೇದು. ಸಾಧ್ಯವಾದಷ್ಟು ಮರಗಳನ್ನ ಹಾಕೊಳ್ಳಿ. ಅದೇ ಮರ ಅಂತ ಏನಿಲ್ಲ, ನಮ್ಗೆ ಅಲ್ಲಿ ಇವಾಗ ಒಂದು ಇಲ್ಲಿ ಒಂದು ವೆಹಿಕಲ್ ಕಾರ್ ನಿಲ್ಸ್ಬಿಟ್ಟು ನಾವು ಲೈಟ್ ಆನ್ ಮಾಡಿದ್ರೆ ನಮ್ಮ ಮನೆಗೆ ಹೊಡಿಬಾರ್ದು, ಆ ಥರ ಏನಾದ್ರೂ ಅಲ್ಲಿ ಕ್ರಿಯೇಟ್ ಮಾಡಬೇಕು. ಹಳ್ಳಿಗಳಲ್ಲಿ ಏನ್ ಮಾಡ್ತಾರೆ, ಇವಾಗ ಪಬ್ಲಿಕ್ಗೆ ನೀರಿನ ಟ್ಯಾಂಕ್ ಇಟ್ಟಿರ್ತಾರಲ್ಲ, ಆ ಟ್ಯಾಂಕ್ ಇಡ್ಬೋದು ಇಲ್ಲಿ ಜಾಗ ಇದ್ರೆ. ಇಲ್ಲ ಸರ್ ನಾವು ಇನ್ನೂ ಕಟ್ಟಿಲ್ಲ, ಮಾರಕ್ಕಾಗಲ್ಲ, ಏನ್ ಮಾಡ್ಬೋದು ಅಂದ್ರೆ ನೋಡ್ರಿ, ಇದು ರೋಡ್ ಎಷ್ಟಾಗಲ ಬರ್ತಾ ಇದೆಯೋ ಅಷ್ಟಾಗಲ ಸಪ್ರೇಟ್ ಒಂದು ಕಾಂಪೌಂಡ್ ಮಾಡಿ ಇದನ್ನ ಒಂದು ಅಂಗಡಿ ಮಾಡಬೇಕು. ಸರ್ ಹಿಂಗೆ ಎಷ್ಟಾಗಲ ಇರಬೇಕು ಅಂದ್ರೆ, ಫಸ್ಟ್ ಏನಪ್ಪಾ ಅಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಎಷ್ಟಾಗಲ ರೋಡ್ ಇದೆಯೋ ಅಷ್ಟಾಗಲ ಕಾಂಪೌಂಡ್ ಡಿವೈಡ್ ಮಾಡಬೇಕು. ಇದಾದ್ಮೇಲೆ ಸರ್ ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟು ತಗೊಬೇಕು ಅಂದ್ರೆ ಹತ್ತು ಅಡಿ ತಗೊಂತೀರಾ, ಹದಿನೈದು ಅಡಿ ತಗೊಂತೀರಾ, ನಿಮ್ಮ ಅನುಕೂಲ ನೋಡ್ಕೊಂಡು ಇದನ್ನ ಬೇರೆ ಕೊಡ್ಬೇಕು. ಮತ್ತೆ ಇದೇ ಸೈಟ್ ಅವರು ಇದೇ ಮನೆಯವರು ಇದನ್ನ ಉಪಯೋಗಿಸ್ಬಾರ್ದು, ಯಾಕಂದ್ರೆ ಎಲ್ಲ ಒಂದೇ ಆಗುತ್ತೆ. ಇದನ್ನ ಬೇರೆ ಕೊಟ್ಬಿಡಿ, ಆವಾಗ ನಮ್ಗೆ ಆ ದೋಷ ಕಳೆಯುತ್ತೆ. ಈಗ ನನಗೆ ತುಂಬಾ ಬೇಕಾಗಿರೋರು ಕ್ಲೈಂಟ್ ಒಂದ್ ಮನೆಯಲ್ಲಿ ಸೇಮ್ ಇದೇ ತರ ಇತ್ತು. ಅಲ್ಲಿ ನಾನು ಏನ್ ಮಾಡಿಸ್ದೆ ಅಂದ್ರೆ ಅಶೋಕ ಮರಗಳು ಹಾಕ್ಸ್ಬಿಟ್ಟಿದ್ದೆ. ಅಶೋಕ ಮರ ಹಾಕ್ಸಿದಾಗ ಅವರು ಅವ್ರ ಮನೆಯಲ್ಲಿ ಒಂದು ಪೂಜೆ ಇಟ್ಕೊಂಡಿದ್ರು. ನ್ಯೂಸ್ ಚಾನಲ್ಗಳಲ್ಲಿ ಬರ್ತಾರೆ ಹೆಸರಾಂತ ಜ್ಯೋತಿಷಿಗಳು, ಅವರನ್ನ ಆ ಪೂಜೆ ಕರೆಸಿದ್ರು, ನೀವೇ ಮಾಡ್ಕೊಡ್ಬೇಕು ಬನ್ನಿ ಅಂತೇಳಿ. ಪಾಪ ಮೂರು ತಿಂಗಳು ಕಾದು ಅವ್ರನ್ನ ಕರ್ಸ್ಕೊಂಡು ಪೂಜೆ ಮಾಡಿಸಿದಾಗ ಅವ್ರು ಇದನ್ನ ನೋಡ್ಬಿಟ್ಟು ನಿಮ್ಗೆ ಯಾರೋ ತುಂಬಾ ಒಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ, ಒಳ್ಳೆ ವಾಸ್ತವ ನಿಮ್ಗೆ ಸಿಕ್ಕಿದ್ದಾರೆ, ಯಾಕೆಂದ್ರೆ ಎಲ್ಲರಿಗೂ ಒಳ್ಳೆ ಸಿಗಲ್ಲ, ನಿಮ್ಗೆ ಒಳ್ಳೆ ವಾಸ್ತವ ಸಿಕ್ಕಿದ್ದಾರೆ, ಹಾಗಾಗಿ ನಿಮ್ಗೆ ಇವತ್ತು ನನ್ನನ್ನು ಕರೆಸಿ ಪೂಜೆ ಮಾಡೋ ಅಂತ ಯೋಗ ಸಿಕ್ಕಿದೆ. ಯಾವ್ದ್ರಿಂದ ಅಂದ್ರೆ ಈ ಕೂತಿದ್ರು ಅಶೋಕ ಮರ ಹಾಕ್ಸಿರೋದ್ರಿಂದ ನಿಮ್ಗೆ ಅದು ಪೂರ್ತಿ ಪ್ರಮಾಣದ ಫಲ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟೋದ್ರಂತೆ. ಹಾಗಾಗಿ ರೋಡ್ ಕೂತಂದ ತಕ್ಷಣ ಭಯ ಪಡಬೇಡಿ, ಪ್ರತಿಯೊಂದಕ್ಕೂ ಆಲ್ಟರ್ನೇಟ್ ಇರುತ್ತೆ. ಇನ್ನು ಉತ್ತರ ವಾಯುವ್ಯದಲ್ಲಿ ನೋಡ್ರಿ, ಬರೀ ಒಂದ್ ಎರಡು ಅಡಿ ಹೊಡಿತಾ ಇದೆ ಅಂತ ಇಟ್ಕೊಳ್ಳಿ, ಆ ಎರಡು ಅಡಿ ನಮಗೆ ಬೇಡ, ಹಿಂದೆ ಇರೋ ಸೈಟ್ ಅವ್ರಿಗೆ ಬಿಟ್ಕೊಟ್ಬಿಡಿ. ಯಾಕೆಂದ್ರೆ ಅವ್ರಿಗೂ ಈಶಾನ್ಯದಿಂದ ಕುತ್ತು ಸ್ಟಾರ್ಟ್ ಆಗ್ಬಿಡ್ತದೆ. ಈ ಎರಡಡಿ ಬಂದಾಗ ಇವ್ರಿಗೆ ತುಂಬಾ ಒಳ್ಳೇದಾಗ್ತದೆ. ಯಾಕಂದ್ರೆ ಇವ್ರು ಕೂತಿರಲ್ಲ ಉತ್ತರ ಈಶಾನ್ಯ. ನಾನು ಆಗ್ಲೇ ಏನ್ ಹೇಳಿದೆ, ತುಂಬಾ ಒಳ್ಳೇದು, ತುಂಬಾ ಶ್ರೀಮಂತರಾಗ್ತಾರೆ ಅಂತ ಹೇಳಿದೆ. ಕರೆಕ್ಟಾಗಿ ಇವ್ರಿಗಿಲ್ಲ ಅಂದಾಗ ಈ ಎರಡಡಿ ಕೊಟ್ಬಿಟ್ರೆ ಇದು ಡೈಮಂಡ್ ಆಗೋಗ್ತದೆ, ಯಾವುದು ಹಿಂದೆ ಇರೋ ಸೈಟು. ಹಾಗಾಗಿ ನಮ್ ಕುತ್ತಿ ಎಷ್ಟಾಗ್ಲ ಬರ್ತಾ ಇದೆ ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ. ಅದನ್ನ ಹುಷಾರಾಗಿ ನೋಡ್ಕೊಬೇಕು. ಇದಾದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ, ಈಗ ನಮ್ಗೆ ಇದು ಉತ್ತರದ ರೋಡ್ ಫೇಸಿಂಗ್ ಇದೆ ಅಂತ ಇಟ್ಕೊಳ್ಳಿ. ಇಲ್ಲಿ ಡೌನ್ ಇಂದ ರೋಡ್ ಬಂದು ಹೊಡಿತಾ ಇದ್ರೆ ಬೇರೆ ರಿಸಲ್ಟ್ ಇರುತ್ತೆ. ಅದೇ ಹೈಟ್ ಇಂದ ಬಂದು ಸ್ಲೋಪ್ ಉತ್ತರಕ್ಕೆ ಕುತ್ತು ಹೊಡಿತಾ ಇದ್ರೆ ಅದು ಬೇರೆ ರಿಸಲ್ಟ್ ಇರುತ್ತೆ. ಮತ್ತೆ ಈ ತರ ಟರ್ನಿಂಗ್ ಇರ್ತವೆ ಕೆಲವೊಂದು ಹತ್ರ ಹಳ್ಳಿಗಳಲ್ಲಿ ರೋಡ್ಗಳು ಟರ್ನಿಂಗ್ ಇರ್ತವೆ. ಇದನ್ನ ಒಂದ್ಸರಿ ತೋರಿಸ್ಕೊಬೇಕು ನೀವು ಯಾವ ತರ ಹೊಡೆಯುತ್ತೆ ಅಂತ. ಯಾಕಂದ್ರೆ ಎಲ್ಲವನ್ನೂ ನಾವು ವಿಡಿಯೋ ಮಾಡಿ ಹಾಕಕ್ಕಾಗಲ್ಲ. ಈಗ ನಾನು ಸುಮಾರು ವಿಷಯಗಳು ನಿಮ್ಗೆ ಹೇಳಿದ್ದೀನಿ. ಭೂಮಿ ಹೈಟು ಡೌನು ಇದ್ದಾಗ ವೇರಿ ಆಗ್ತದೆ. ಅದೇ ರೀತಿ ಈ ತರ ಟರ್ನಿಂಗ್ ಬಂದಾಗ ಅದನ್ನು ಅಷ್ಟೇ ನಾವು ಸೂಕ್ಷ್ಮವಾಗಿ ಗಮನಿಸ್ಬೇಕಾಗ್ತದೆ. ನೀವು ಯಾರನ್ನಾದ್ರೂ ಕರೆಸ್ಕೊಂಡು ಆ ಥರ ಇದ್ದಾಗ ತೋರಿಸ್ಕೊಳ್ಳಿ, ಆವಾಗ ನಿಮ್ಗೆ ಅದು ಕೂತಿದ್ಯೋ ಇಲ್ವೋ ಅಂತ ಅವ್ರು ಕರೆಕ್ಟಾಗಿ ಹೇಳ್ತಾರೆ. ಆಮೇಲೆ ಏನ್ ಮಾಡೋದು ಅಂತ ಯೋಚನೆ ಮಾಡಿ. ಇನ್ನು ಸರ್ ನಾವು ಮನೆ ಕಟ್ಬಿಟ್ಟಿದ್ದೀರಿ, ಉತ್ತರ ವಾಯುವ್ಯ ತುಂಬಾ ನಮಗೆ ರೋಡ್ ಕೂತಿದೆ, ಅದ್ರ ರಿಸಲ್ಟ್ ನಮ್ಗೆ ಗೊತ್ತಿರಲಿಲ್ಲ, ನೀವು ವಿಡಿಯೋ ನೋಡಿದ್ಮೇಲೆ ಬರ್ತಾ ಇದೆ ಅಂದಾಗ ದಯವಿಟ್ಟು ನಾನು ಹೇಳೋದಿಷ್ಟೇ, ನಿಮ್ಗೆ ಇಷ್ಟಿನಿಂದ ಗೊತ್ತಿರಲಿಲ್ಲ, ರಿಸಲ್ಟ್ ಬರ್ತಾ ಇದೆ, ನಿಜ ಸತ್ಯ ಅಲ್ವಾ? ಹಾಗಾಗಿ ಮನೇನ ಚೇಂಜ್ ಮಾಡ್ಬಿಡಿ, ಚೆನ್ನಾಗಿರೋ ಮನೆಗೆ ಹೋಗಿ. ಇನ್ನು ಕೆಲವರು ಕೇಳ್ತಾರೆ, ಸರ್ ಬರೋರ್ಗೆ ಬರುತ್ತಲ್ವ ರಿಸಲ್ಟ್ ಅಂತ. ಹೌದು, ಖಂಡಿತ ಬರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಭಗವಂತ ಎಲ್ಲರಿಗೂ ಒಂದೇ ಕೋಲಲ್ಲಿ ಹೊಡಿತಾನೆ, ನನಗೂ ಅದೇ ಕೋಲಲ್ಲಿ ಹೊಡಿತಾನೆ, ನಿಮಗೂ ಅದೇ ಕೋಲಲ್ಲಿ ಹೊಡಿತಾನೆ. ನಾನು ಹೇಳೋದು ಇಷ್ಟೇ. ಈಗ ಒಂದು ರೋಡಲ್ಲಿ ಒಂದು ದಿನಕ್ಕೆ ನೂರರಿಂದ ಸಾವಿರ ವೆಹಿಕಲ್ ಓಡಾಡ್ತಾ ಇರ್ತವೆ ಅಂತ ಇಟ್ಕೊಳ್ಳಿ. ಆ ಒಂದು ವೆಹಿಕಲ್ ಹೆಂಗ್ ಆಕ್ಸಿಡೆಂಟ್ ಆಗುತ್ತೆ ಹೇಳಿ? ಅವನ ಕರ್ಮ ಅಲ್ಲಿರ್ತದೆ. ಹಾಗಾಗಿ ಅವ್ನು ಎಲ್ಲೋ ಯಾವುದೋ ಊರಲ್ಲಿರೋನು ಇಲ್ಲಿ ಬಂದು ಬಿಲ್ಡು ಬಿದ್ದು ಏಟ್ ಮಾಡ್ಕೊಬೇಕಾಗುತ್ತೆ. ಅದೇ ರೀತಿ ನಮ್ದು ಪೂರ್ವ ಜನ್ಮದ ಕರ್ಮ ಏನಿರುತ್ತಲ್ವಾ, ಅದು ಮುಗಿಯೋ ತನಕ ಈ ತರ ಇರ್ತಕ್ಕಂಥ ಮನೆಗಳಿಗೆ ಭಗವಂತ ಅವ್ರನ್ನ ಬಿಡ್ತಾನೆ. ಅದಾದ್ಮೇಲೆ ಅವ್ರು ಮುಗೀತಿದ್ದಂಗೆ ಭಗವಂತ ಅವ್ರನ್ನ ಬೇರೆ ಮನೆಗೆ ಶಿಫ್ಟ್ ಮಾಡ್ತಾನೆ. ಏನಕ್ಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿರುತ್ತೆ. ಅವಾಗ ಯಾರೋ ನಮ್ಮಂಥವ್ರೊಬ್ಬರ ಕೈಯಲ್ಲಿ ಹೇಳ್ ಕಳಿಸ್ತಾನೆ, ಹೋಗಿ ಹೇಳೋಗಪ್ಪ ಮನೆ ಚೇಂಜ್ ಮಾಡ್ಲಿ ಅಂತ. ನೀವು ಚೇಂಜ್ ಮಾಡಿದಾಗ ಈ ಮನೆಗೆ ಯಾರು ಬರ್ತಾರೆ? ಪೂರ್ವ ಜನ್ಮದ ಕರ್ಮ ಇರ್ತದೆ, ಆ ಇಷ್ಟು ವರ್ಷ ಇಂಥದ್ದು ಅನುಭವಿಸ್ಬೇಕು ಅಂತಿರ್ತಾರೆ, ಅವರೇ ಬರ್ತಾರೆ, ಎಲ್ಲರೂ ಬರಲ್ಲ. ಪ್ರತಿ ಒಂದಕ್ಕೂ ಭಗವಂತನ ಸೃಷ್ಟಿಯಲ್ಲಿ ಕಾರಣ ಇದೆ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ನೋಡಿ, ನಿಮ್ ನಿಮ್ಮ ರಿಲೇಟಿವ್ ಅಲ್ಲಿ ಯಾರಾದ್ರೂ ಈ ತರ ಇದ್ರೆ, ಸಮಸ್ಯೆಯಲ್ಲಿದ್ರೆ ಅವ್ರಿಗೆ ಶೇರ್ ಮಾಡಿ. ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ, ಪ್ರತಿ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ, ನಿಮ್ಗೆ ಏನಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ದಯವಿಟ್ಟು ಫೋನ್ ಮಾಡಿ, ನಾನು ಬಂದು ಸೈಟ್ ವಿಸಿಟಿಂಗ್ ಮಾಡಿ ನಿಮ್ಮ ಮನೆಯಲ್ಲಿ ಏನು ನಡೀತಾ ಇದೆ, ನೀವು ನಾವು ಬಂದ ಮೇಲೆ ನಾವು ಏನು ಹೇಳ್ತೀರಾ ಅದು ನಿಮ್ಮ ಮನೇಲಿ ನೈಂಟಿ ಪರ್ಸೆಂಟ್ ಹೌದು ಸರ್ ಮ್ಯಾಚ್ ಆಗ್ತಾ ಇದೆ ಅನ್ಬೇಕು. ನಾನು ಮೊನ್ನೆ ಕನಕಪುರಕ್ಕೆ ಹೋಗಿದ್ದೆ, ಅವ್ರು ಹೇಳ್ತಾ ಇದ್ರು, ಸರ್ ನೀವು ಹೇಳೋದು ನೈಂಟಿ ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗ್ತಾ ಇದೆ, ಹೌದು ನಿಜ, ನಾನು ಇಂಜಿನಿಯರ್ ವಾಸ್ತುಕಿದೆ ಅಂತ ಹೇಳ್ಬಿಟ್ರು ನಾನು ಕಟ್ಸ್ಕೊಂಬಿಟ್ಟೆ ಅಂತ ಅವರು ಹೇಳ ಹೇಳಿದ್ರು. ಹಾಗಾಗಿ ನೀವು ಫಸ್ಟು ಪ್ಲಾನ್ ಹಾಕ್ಸ್ತಿದ್ದಾಗೇನೆ ಫಸ್ಟ್ ವಾಸ್ತವ್ರ ಹತ್ರ ಹೋಗಿ ಆಮೇಲೆ ನೀವು ಮನೆ ಕಟ್ಟೋದನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.